ಅವಲೋಕನ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಆ ಗಣೇಶನ ಕೃಪೆ ನಮ್ಮ ನಿಮ್ಮ ಮೇಲೆ ಇರಲಿ. ನಮ್ಮ ಜೀವನದಲ್ಲಿ ಸಿರಿ ಸಂಪತ್ತು, ಆರೋಗ್ಯ ಭಾಗ್ಯವನ್ನು ನಮ್ಮೆಲ್ಲರಿಗೂ ಕರುಣಿಸಲಿ ಅಂತ ಹೇಳಿ ಕೇಳ್ಕೊಳ್ತಾ, ಇಂದಿನ ವಿಡಿಯೋದಲ್ಲಿ ಒಂದು ಪ್ರಸಂಗವನ್ನು ತಮ್ಮೆದುರಿಗೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿವರೆಗೂ ತಾವು ನೀಡ್ತಾ ಇರ್ತಕ್ಕಂಥ ಬೆಂಬಲಕ್ಕೆ, ಸಹಕಾರಕ್ಕೆ ತಮ್ಮೆಲ್ಲರಿಗೂ ನಾನು ಋಣಿಯಾಗಿದ್ದೇನೆ ಅಂತ ಮೊದಲು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಕೆಲವೊಂದು ಬಾರಿ ನಾವು ನಮ್ಮಂಥ ಜಾಣರೇ ಯಾರೂ ಇಲ್ಲ, ಬೇರೆಯವರೆಲ್ಲ ಹುಚ್ಚರು ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಮೂಡಿರ್ತದೆ. ಈ ಇವತ್ತಿನ ಈ ವಿಡಿಯೋ ಜಾಣ ಹುಚ್ಚ ಅನ್ನುವ ಶೀರ್ಷಿಕೆಯಡಿ ಇದು ಮುಂದೆ ಹೋಗ್ತಾ ಇದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಒಂದು ಬಾರಿ ಒಬ್ಬ ಒಂದು ಕುಟುಂಬದಲ್ಲಿ ಒಬ್ಬ ಹುಚ್ಚ, ಅವನನ್ನು ವೈದ್ಯಕೀಯ ಪರೀಕ್ಷೆಗಾಗಿ ಒಂದು ಮಾನಸಿಕ ಆಸ್ಪತ್ರೆಗೆ ಕರೆತರಲಾಗಿರ್ತದೆ. ಎರಡು ಮೂರು ದಿವಸಗಳಿಂದಲೂ ಕೂಡ ಅವನು ಬಹಳ ವೈಲೆಂಟಾಗಿ ವರ್ತನೆ ಮಾಡ್ತಾ ಇರ್ತಾನೆ. ಹಿಂಸೆ ಹಿಂಸಾತ್ಮಕವಾಗಿ ಅವನು ವರ್ತನೆ ಮಾಡ್ತಾ ಇರ್ತಾನೆ. ಅವನನ್ನು ಕರೆದುಕೊಂಡು ವೈದ್ಯಕೀಯ ತಪಾಸಣೆಗೆ ಮಾನಸಿಕ ಆಸ್ಪತ್ರೆಗೆ ಅವನು ಕರ್ಕೊಂಡು ಬರ್ತಾರೆ. ಒ ಪಿ ಡಿ ಪ್ರಾರಂಭ ಆಗಿ ಮಾನಸಿಕ ವೈದ್ಯರು ತಪಾಸಣೆಯನ್ನು ಪ್ರಾರಂಭ ಮಾಡಬೇಕು. ಅವರು ಕಟ್ಟಡ ಆಸ್ಪತ್ರೆಯ ಏಳನೆಯ ಮಹಡಿ ಮೇಲೆ ಅವರಿರ್ತಾರೆ. ಲಿಫ್ಟ್ನಲ್ಲೇ ಹೋಗಬೇಕು. ಈ ರೋಗಿಯ ಜೊತೆಗೆ ಕುಟುಂಬದವರೇ ನಾಲ್ಕೈದು ಜನ, ಜೊತೆಗೆ ಇಬ್ಬರು ನರ್ಸ್ಗಳು ಸೇರಿ ಸುಮಾರು ಎಂಟು ಜನ ಲಿಫ್ಟ್ನಲ್ಲಿದ್ದಾರೆ. ಅವರು ಒಬ್ಬರು ಏಳನೇ ಮಹಡಿಗೆ ಫ್ಲೋರ್ಗೆ ಹೋಗಲಿಕ್ಕೆ ಬಟನನ್ನು ಒತ್ತಾ ಇದ್ದಾರೆ. ಆದರೆ ಅದು ಮೇಲೆ ಹೋಗ್ತಾನೆ ಇಲ್ಲ ಲಿಫ್ಟ್. ಆಗ ನೋಡ್ತಾರೆ, ಈ ಆ ರೋಗಿ ಅವನು ಹೊರಗೆ ಬರ್ತಾನೆ. ಹೊರಗೆ ಬಂದಾಗ ಕೆಲವರು, ಅಯ್ಯೋ ಅವನು ಭಾಳ ವೈಲೆಂಟಾಗಿ ಬಿಹೇವ್ ಮಾಡ್ಬೋದು, ಹೇಗಪ್ಪ ಅವನನ್ನು ತಡೆಯೋದು ಅಂತ ಹೇಳಿ ವಿಚಾರಣೆ ಮಾಡಿದಾಗ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು ಕೂಡ ಅವರು ಅಂಜಿ ಸುಮ್ಮನೆ ಇರ್ತಾರೆ. ಆದರೂ ಧೈರ್ಯ ಮಾಡಿ ಒಬ್ಬ, ಯಾಕೆ ನೀನೇಕೆ ಸ್ಟೆಪ್ಸ್ನಲ್ಲಿ ಹೋಗ್ತಾ ಇದೀಯಾ ಅಂತ ಕೇಳಿದಾಗ ಆ ರೋಗಿ, ನಾವೇನು ಹುಚ್ಚ ಅಂತ ಕರಿತೇವಲ್ಲ, ಅವನು ತನ್ನ ಕೈಯನ್ನು ಹಿಂದೆ ಮಾಡಿ ತೋರಿಸ್ತಾನೆ. ಆ ಲಿಫ್ಟ್ನಲ್ಲಿ ಬರೆದಿರ್ತದೆ, ಕೇವಲ ಆರು ಜನರಿಗೆ ಮಾತ್ರ ಇಲ್ಲಿ ಸಾ ಇದರ ಸಾಮರ್ಥ್ಯ, ಲಿಫ್ಟ್ನ ಸಾಮರ್ಥ್ಯ ಕೇವಲ ಆರು ಮಂದಿಗೆ, ಇಬ್ಬರು ದಯವಿಟ್ಟು ಹೊರಗೆ ಹೋಗಿ ಅಂತ ಹೇಳ್ತದೆ. ಅದನ್ನು ಯಾರು ತೋರಿಸ್ತಾರೆ ಇಲ್ಲಿ? ಆ ಹುಚ್ಚ ತೋರಿಸ್ತಾನೆ. ಅಂದರೆ ಅವನು ಅವನಿಗೆ ಅರ್ಥವಾಗಿದ್ದು ಬೇರೆಯವರಿಗೆ ಅರ್ಥವಾಗಲಿಲ್ಲ. ಹಾಗೆ ಕೆಲವೊಂದು ಬಾರಿ ನಾವು ಹುಚ್ಚರು ಅಂತ ಏನು ಭಾವಿಸಿರ್ತೇವೆ ಅವರು ಕೂಡ ಪ್ರಜ್ಞಾವಂತರಾಗಿರ್ತಾರೆ ಅನ್ನೋದನ್ನು ಈ ಒಂದು ನಿದರ್ಶನದ ಮೇಲೆ ನಾವು ತಿಳ್ಕೊತೇವೆ. ಹಾಗೆ ಬೇರೆಯವರಿಗೆ ನಾವೇನಾದರೂ ಬೊಟ್ಟು ಮಾಡುವ ಮುನ್ನ ಮೊದಲು ನಮ್ಮನ್ನೊಮ್ಮೆ ನಾವು ಪರೀಕ್ಷಿಸಿಕೊಳ್ಳೋದು ಸೂಕ್ತ ಅಂತಕ್ಕಂಥ ಮಾತಿನೊಂದಿಗೆ ಇಂದಿನ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಇಲ್ಲಿಯವರೆಗೆ ತಾವು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೆ ಅಭಿವಂದನೆಗಳನ್ನು ಹೇಳ್ತಾ, ತಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ತಮ್ಮ ಒಡನಾಡಿಗಳಿಗೆ ಇದನ್ನು ಶೇರ್ ಮಾಡಿ ಮತ್ತು ಹೆಚ್ಚು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ನನಗೆ ಸಹಕಾರ ನೀಡಿ ಅಂತೇಳಿ ಹೇಳ್ತಾ ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ.